ಇವತ್ತು mixed G K, science, polity, Karnataka, history mix. ಇಪ್ಪತ್ತರಲ್ಲಿ ಹದಿನೈದು ಕರೆಕ್ಟ್ ಮಾಡಿದ್ರೆ ಸ್ಟ್ರಾಂಗ್ ಜಿ ಕೆ ಕನ್ಫರ್ಮ್. ಐದು ಸೆಕೆಂಡ್ಸ್ ಮಾತ್ರ. ರೆಡಿ? ಪ್ರಶ್ನೆ ಒಂದು, ಭಾರತಕ್ಕೆ ಸ್ವಾತಂತ್ರ್ಯ ಬಂದ ವರ್ಷ? ಎ ಹತ್ತೊಂಬತ್ತು ನೂರ ನಲವತ್ತೈದು, ಬಿ ಹತ್ತೊಂಬತ್ತು ನೂರ ನಲವತ್ತಾರು, ಸಿ ಹತ್ತೊಂಬತ್ತು ನೂರ ನಲವತ್ತೇಳು, ಡಿ ಹತ್ತೊಂಬತ್ತು ನೂರ ಐವತ್ತು. ಸರಿಯಾದ ಉತ್ತರ ಸಿ ಹತ್ತೊಂಬತ್ತು ನೂರ ನಲವತ್ತೇಳು. ಪ್ರಶ್ನೆ ಎರಡು, ಕರ್ನಾಟಕ ರಾಜ್ಯೋತ್ಸವ ಯಾವ ದಿನದಂದು ಆಚರಿಸಲಾಗುತ್ತದೆ? ಎ ಜನವರಿ ಇಪ್ಪತ್ತಾರು, ಬಿ ನವೆಂಬರ್ ಒಂದು, ಸಿ ಆಗಸ್ಟ್ ಹದಿನೈದು, ಡಿ ಅಕ್ಟೋಬರ್ ಎರಡು. ಸರಿಯಾದ ಉತ್ತರ ಬಿ ನವೆಂಬರ್ ಒಂದು. ಪ್ರಶ್ನೆ ಮೂರು, ನೀರಿನ ರಾಸಾಯನಿಕ ಸೂತ್ರ ಯಾವುದು? A C O two, B O two, C H two O, D N A C L. ಸರಿಯಾದ ಉತ್ತರ ಸಿ ಎಚ್ ಟು ಒ. ಪ್ರಶ್ನೆ ನಾಲ್ಕು, ಭಾರತದ ಸಂವಿಧಾನ ಜಾರಿಗೆ ಬಂದ ದಿನ? ಎ ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು, ಬಿ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತು, ಸಿ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳು, ಡಿ ಜನವರಿ ಒಂದು ಹತ್ತೊಂಬತ್ತು ನೂರ ಐವತ್ತು. ಸರಿಯಾದ ಉತ್ತರ ಬಿ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತು. ಪ್ರಶ್ನೆ ಐದು, ಭಾರತದ ರಾಷ್ಟ್ರಪತಿ ಅವಧಿ ಎಷ್ಟು ವರ್ಷ? ಎ ನಾಲ್ಕು, ಬಿ ಐದು, ಸಿ ಆರು, ಡಿ ಏಳು. ಸರಿಯಾದ ಉತ್ತರ ಬಿ ಐದು. ಪ್ರಶ್ನೆ ಆರು, ಮಾನವ ದೇಹದಲ್ಲಿ ಎಷ್ಟು ಎಲುಬುಗಳಿವೆ? ಎ ಎರಡು ನೂರು, ಬಿ ಎರಡು ನೂರ ಆರು, ಸಿ ಎರಡು ನೂರ ಹತ್ತು, ಡಿ ಎರಡು ನೂರ ಹನ್ನೆರಡು. ಸರಿಯಾದ ಉತ್ತರ ಬಿ ಎರಡು ನೂರ ಆರು. ಪ್ರಶ್ನೆ ಏಳು, ಕರ್ನಾಟಕದ ರಾಜಧಾನಿ ಯಾವುದು? A Mysuru, B Hubballi, C Bengaluru, D Mangaluru. ಸರಿಯಾದ ಉತ್ತರ ಸಿ ಬೆಂಗಳೂರು. ಪ್ರಶ್ನೆ ಎಂಟು, ವಿದ್ಯುತ್ ಪ್ರತಿರೋಧದ ಏಕಮಾನ ಯಾವುದು? A volt, B ampere, C ohm, D watt.
ಸರಿಯಾದ ಉತ್ತರ ಸಿ ಓಂ. ಪ್ರಶ್ನೆ ಒಂಬತ್ತು, ಗಾಳಿಯಲ್ಲಿ ಹೆಚ್ಚು ಪ್ರಮಾಣದ ವಾಯು ಯಾವುದು? ಎ ಆಮ್ಲಜನಕ, B nitrogen, C C O two, D hydrogen. ಸರಿಯಾದ ಉತ್ತರ ಬಿ ನೈಟ್ರೋಜನ್. ಪ್ರಶ್ನೆ ಹತ್ತು, ಭಾರತದ ಉಪರಾಷ್ಟ್ರಪತಿ ಯಾವ ಸದನದ ಅಧ್ಯಕ್ಷರು? ಎ ಲೋಕಸಭೆ, ಬಿ ರಾಜ್ಯಸಭೆ, ಸಿ ವಿಧಾನಸಭೆ, ಡಿ ಸುಪ್ರೀಂ ಕೋರ್ಟ್. ಸರಿಯಾದ ಉತ್ತರ ಬಿ ರಾಜ್ಯಸಭೆ. ಪ್ರಶ್ನೆ ಹನ್ನೊಂದು, ಅಶೋಕ ಚಕ್ರದಲ್ಲಿ ಎಷ್ಟು ಕಡ್ಡಿಗಳಿವೆ? ಎ ಇಪ್ಪತ್ತು, ಬಿ ಇಪ್ಪತ್ತೆರಡು, ಸಿ ಇಪ್ಪತ್ನಾಲ್ಕು, ಡಿ ಇಪ್ಪತ್ತಾರು. ಸರಿಯಾದ ಉತ್ತರ ಸಿ ಇಪ್ಪತ್ನಾಲ್ಕು. ಪ್ರಶ್ನೆ ಹನ್ನೆರಡು, ಕರ್ನಾಟಕದ ರಾಜ್ಯ ಹೂವು ಯಾವುದು? ಎ ಕಮಲ, ಬಿ ಮಲ್ಲಿಗೆ, ಸಿ ಲೀಲಿ, ಡಿ ಗುಲಾಬಿ. ಸರಿಯಾದ ಉತ್ತರ ಬಿ ಮಲ್ಲಿಗೆ. ಪ್ರಶ್ನೆ ಹದಿಮೂರು, ಸೂರ್ಯ ಒಂದು ಯಾವುದು? ಎ ಗ್ರಹ, ಬಿ ನಕ್ಷತ್ರ, ಸಿ ಉಪಗ್ರಹ, ಡಿ ಧೂಮಕೇತು. ಸರಿಯಾದ ಉತ್ತರ ಬಿ ನಕ್ಷತ್ರ. ಪ್ರಶ್ನೆ ಹದಿನಾಲ್ಕು, ಭಾರತದ ಮೊದಲ ಪ್ರಧಾನಿ ಯಾರು? A Gandhi, B Nehru, C Prasad, D Ambedkar. ಸರಿಯಾದ ಉತ್ತರ ಬಿ ನೆಹರು. ಪ್ರಶ್ನೆ ಹದಿನೈದು, ಜಿ ಎಸ್ ಟಿ ಜಾರಿಗೆ ಬಂದ ವರ್ಷ? ಎ ಎರಡು ಸಾವಿರದ ಹದಿನೈದು, ಬಿ ಎರಡು ಸಾವಿರದ ಹದಿನಾರು, ಸಿ ಎರಡು ಸಾವಿರದ ಹದಿನೇಳು, ಡಿ ಎರಡು ಸಾವಿರದ ಹದಿನೆಂಟು. ಸರಿಯಾದ ಉತ್ತರ ಸಿ ಎರಡು ಸಾವಿರದ ಹದಿನೇಳು. ಪ್ರಶ್ನೆ ಹದಿನಾರು, ಭೂಮಿ ಸೂರ್ಯನನ್ನು ಸುತ್ತಲು ಎಷ್ಟು ದಿನ ಬೇಕು? ಎ ಮುನ್ನೂರ ಅರವತ್ತು, ಬಿ ಮುನ್ನೂರ ಅರವತ್ತೈದು, ಸಿ ಮುನ್ನೂರ ಅರವತ್ತಾರು, ಡಿ ಮುನ್ನೂರ ಎಪ್ಪತ್ತು. ಸರಿಯಾದ ಉತ್ತರ ಬಿ ಮುನ್ನೂರ ಅರವತ್ತೈದು. ಪ್ರಶ್ನೆ ಹದಿನೇಳು, ಕರ್ನಾಟಕದ ರಾಜ್ಯ ಪ್ರಾಣಿ ಯಾವುದು? ಎ ಹುಲಿ, ಬಿ ಕಾಡೆಮ್ಮೆ, ಸಿ ಆನೆ, ಡಿ ಜಿಂಕೆ.
ಸರಿಯಾದ ಉತ್ತರ ಸಿ ಆನೆ. ಪ್ರಶ್ನೆ ಹದಿನೆಂಟು, ಭಾರತದ ಸುಪ್ರೀಂ ಕೋರ್ಟ್ ಎಲ್ಲಿದೆ? A Mumbai, B Chennai, C Delhi, D Kolkata. ಸರಿಯಾದ ಉತ್ತರ ಸಿ ದೆಹಲಿ. ಪ್ರಶ್ನೆ ಹತ್ತೊಂಬತ್ತು, ಮಾನವ ದೇಹದಲ್ಲಿ ರಕ್ತ ಪಂಪ್ ಮಾಡುವ ಅಂಗ? ಎ ಯಕೃತ್ತು, ಬಿ ಶ್ವಾಸಕೋಶ, ಸಿ ಹೃದಯ, ಡಿ ಮೆದುಳು. ಸರಿಯಾದ ಉತ್ತರ ಸಿ ಹೃದಯ. ಪ್ರಶ್ನೆ ಇಪ್ಪತ್ತು, ಭಾರತದಲ್ಲಿ ಎಷ್ಟು ರಾಜ್ಯಗಳು ಇವೆ? ಎ ಇಪ್ಪತ್ತೇಳು, ಬಿ ಇಪ್ಪತ್ತೆಂಟು, ಸಿ ಇಪ್ಪತ್ತೊಂಬತ್ತು, ಡಿ ಮೂವತ್ತು. ಸರಿಯಾದ ಉತ್ತರ ಬಿ ಇಪ್ಪತ್ತೆಂಟು. ಇಪ್ಪತ್ತರಲ್ಲಿ ಎಷ್ಟು ಕರೆಕ್ಟ್? ಹದಿನೈದಕ್ಕಿಂತ ಜಾಸ್ತಿ ಬಂದಿದ್ದರೆ ಕಮೆಂಟ್ ಮಾಡಿ. ಡೈಲಿ ಫೈವ್ ಸೆಕೆಂಡ್ ಚಾಲೆಂಜ್ ಬೇಕಾದರೆ ಸಬ್ಸ್ಕ್ರೈಬ್ ಮಾಡಿ.